ಇವತ್ತು ಬಿಜೆಪಿ ಸೇರ್ಪಡೆಯಾಗ್ತಾರೆ gali janardhan reddy. ಬೆಳಗ್ಗೆ 10 ಗಂಟೆಗೆ ಮಲ್ಲೇಶ್ವರಂನಲ್ಲಿರೋ ಪಾರ್ಟಿ ಕಚೇರಿಯಲ್ಲಿ ಸೇರ್ಪಡೆಯಾಗ್ತಾರೆ. ರಾಜ್ಯಾಧ್ಯಕ್ಷ BY Vijayendra ಸಮ್ಮುಖದಲ್ಲಿ ಬಿಜೆಪಿಗೆ ರೆಡ್ಡಿ ಮರುಪ್ರವೇಶ ಆಗ್ತಾ ಇದೆ. ಇತ್ತೀಚೆಗೆ ದೆಹಲಿಯಲ್ಲಿ ಅಮಿತ್ ಶಾರನ್ನ ಭೇಟಿಯಾಗಿದ್ರು janardhan reddy. ಮತ್ತೆ ಬಿಜೆಪಿ ಸೇರೋ ಬಗ್ಗೆ ಪಾರ್ಟಿ ವಲಯದಲ್ಲಿ ಚರ್ಚೆ ಆಗ್ತಾ ಇತ್ತು. ಬಿಜೆಪಿಯಲ್ಲಿ ಪಾರ್ಟಿ ಮರ್ಜ್ ಮಾಡೋ ಬಗ್ಗೆ ರೆಡ್ಡಿ ಘೋಷಣೆ ಮಾಡಿದ್ರು. ಮೊನ್ನೆ ನಡೆದ ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲ ನೀಡಿದ್ದ ರೆಡ್ಡಿ ಈ ಮೂಲಕ ಕಾಂಗ್ರೆಸ್ಗೆ ಹತ್ತಿರ ಆಗೋ ಮುನ್ಸೂಚನೆ ಕೊಟ್ಟಿದ್ರು. ಈ ಬೆಳವಣಿಗೆಗಳ ಮಧ್ಯೆ ಕಳೆದ ವಾರ ಅಮಿತ್ ಶಾ ಅವರ ಜೊತೆ ಒಂದು ಮಾತುಕತೆ ಆಯಿತು. ರೆಡ್ಡಿಯನ್ನ ಬಿಜೆಪಿಗೆ ಕರೆತರೋದಕ್ಕೆ ರಾಮುಲು ಹೆಚ್ಚು ಆಸಕ್ತಿಯನ್ನ ಹೊಂದಿಲ್ಲ. ಆದರೆ ಬಳ್ಳಾರಿ ಅಭ್ಯರ್ಥಿಯಾಗಿರುವ ಶ್ರೀರಾಮುಲುಗೆ ರೆಡ್ಡಿ ಸಹಕಾರ ಅಗತ್ಯ. ಇವತ್ತು ಬಿಜೆಪಿ ಸೇರ್ಪಡೆಯಾಗೋರಿದ್ದಾರೆ.
ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ನಾಯಕರುಗಳಿಂದ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ನಾನು ಕೂಡ ಏನೊಂದು ತಾಯಿ ಸಮಾನವಾಗಿರುವಂಥ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಮರಳೋದಿಕ್ಕೆ ಮನಸ್ಸನ್ನ ಮಾಡೋದಕ್ಕಿಂತ ಮುಂಚೆ ನನ್ನ ಜೊತೆಯಲ್ಲಿ ಎಲ್ಲ ಕಷ್ಟಗಳಲ್ಲಿ ಕೂಡ ನನ್ನನ್ನು ಬೆಂಬಲಿಸಿ ನನ್ನ ಜೊತೆಯಲ್ಲಿ ಹೆಜ್ಜೆ ಹಾಕಿರುವಂಥ ಎಲ್ಲ ನನ್ನ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಕಾರ್ಯಕರ್ತರ ಒಂದು ಸಭೆಯನ್ನು ಕರೆದು ಅವರ ಅಭಿಪ್ರಾಯವನ್ನು ಕೂಡ ನಾನು ತಿಳ್ಕೊಂಡೆ. ನಾನು ಎಲ್ಲರೂ ಕೂಡ ಮುಕ್ತ ಕಂಠದಿಂದ ನಾನೇನು ತಗೊಳ್ಳುವಂಥ ಒಂದು ನಿರ್ಧಾರಕ್ಕೆ ಬೆಂಬಲವಾಗಿ ಏನೇ ಇರಲಿ ಕೂಡ ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಮೊದಲನೇ ದಿನ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ನಾನು ಘೋಷಣೆ ಮಾಡೋ ದಿವಸ ಕೂಡ ಹೇಳಿದೆ, ಸನ್ಮಾನ್ಯ ಯಡಿಯೂರಪ್ಪನವರು ಒಂದು ತಂದೆ ಸ್ಥಾನದಲ್ಲಿ ಅವ್ರಿಗೆ ನಾನು ಯಾವತ್ತೂ ಗೌರವ ಕೊಡ್ತೇನೆ. ಅದೇ ಒಂದು ರೀತಿಯಲ್ಲಿ ಶ್ರೀರಾಮುಲು ಅವ್ರನ್ನ ಒಂದು ಮಗು ರೀತಿಯಲ್ಲಿ ನಾವು ಅವ್ರನ್ನ ಬೆಳೆಸಿರುವಂಥವ್ರು. ಹಾಗಾಗಿ ಎಲ್ಲಿ ಕೂಡ ಒಂದು ಭೇದ ಭಾವಗಳನ್ನೋದಾಗ್ಲಿ, ಡಿಫರೆನ್ಸಸ್ ಅನ್ನೋದಾಗ್ಲಿ ಯಾವುದೇ ಕಾರಣಕ್ಕೂ ಕೂಡ ಇದ್ದಿಲ್ಲ. ಅವತ್ತು ನಾನು ಹೇಳಿದೆ, ನಾನು ಪಕ್ಷ ರಚನೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಾನು ಶ್ರೀರಾಮುಲು ಅವ್ರನ್ನಾಗಿರ್ಬೋದು, ನನ್ನ ಸಹೋದರನಾಗಿರ್ಬೋದು, ಯಾರನ್ನೂ ಕೂಡ ನನ್ನ ಜೊತೆಯಲ್ಲಿ ಬರಬೇಕು ಅಂತ ನಾನು ಯಾರನ್ನೂ ಆಹ್ವಾನ ಮಾಡಿಲ್ಲ. ಇವತ್ತಿಲ್ಲಿ.
ಪ್ರಶಾಂತ್, ರಾಜಕೀಯದಲ್ಲಿ ಇಂದಿನ ಶತ್ರು ನಾಳಿನ ಮಿತ್ರ, ಇಂದಿನ ಮಿತ್ರ ನಾಳಿನ ಶತ್ರು ಅಂತ ಬಹಳಷ್ಟು ವಿಷಯಗಳಲ್ಲಿ ಗೊತ್ತಾಗುತ್ತೆ.
ಅಲ್ಲ, ರಾಜಕಾರಣದಲ್ಲಿ ಮಿತ್ರ ಶತ್ರು ಅಂತ ಇರಲ್ಲ. ರಾಜಕಾರಣದಲ್ಲಿ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಅದು ಡಿಸೈಡ್ ಮಾಡುತ್ತೆ
ಆಯಾ ಪರಿಸ್ಥಿತಿಗೆ ತಕ್ಕಂತೆ ಮಿತ್ರರು ಯಾರು, ಶತ್ರುಗಳು ಯಾರು ಅಂತಕ್ಕ.
ಶತ್ರುಗಳು ಯಾರು.
ಈಗ ಜಗದೀಶ್ ಶೆಟ್ಟರ್ಗೆ ಒಂದು ವರ್ಷದ ಹಿಂದೆ BJP ಶತ್ರು ಆಗಿತ್ತು, ಇವತ್ತು ಮಿತ್ರರಾಗಿದ್ದಾರೆ. ನೀನು ಸಿದ್ದರಾಮಯ್ಯನವ್ರ ಮೇಲೆ ಟೀಕೆ ಮಾಡಿದ್ದಾರೆ. ಜನಾರ್ದನ್ ರೆಡ್ಡಿಗೆ ಮೊನ್ನೆ ಆನೆಗಂದಿ ಉತ್ಸವದಲ್ಲಿ ಸಿದ್ದರಾಮಯ್ಯ, DK Shivakumar ತುಂಬ ಇಷ್ಟ ಆಗ್ತಾಯಿದ್ರು. ಈಗ ಏಕಾಏಕಿ ಅವ್ರಿಗೆ ಇಲ್ಲ, ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಅಂತಕ್ಕಂಥ ಮಾತನ್ನು janardhan reddy ಹೇಳ್ತಾ ಇದ್ದಾರೆ. ಹೀಗಾಗಿ ಪರಿಸ್ಥಿತಿ ಏನು ಅನ್ನೋದು ಭಾಳ ಮುಖ್ಯ ಆಗಿರುತ್ತೆ. janardhan reddy ನೋಡಿ, 99ರಲ್ಲಿ ಸೋನಿಯಾ ಗಾಂಧಿ ಯಾವಾಗ ಬಳ್ಳಾರಿಗೆ ಬಂದು ಚುನಾವಣೆಗೆ ನಿಂತರು. ಬಳ್ಳಾರಿಯ ಸಿಟಿ ಕ್ಯಾಂಡಿಡೇಟ್ ಆಗಿದ್ದು ರಾಮುಲು. ಆ ಚುನಾವಣೆಯಲ್ಲಿ ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ರಾಮುಲು ಓಡಾಡಿದ ಪರಿ ನಿಧಾನವಾಗಿ ನಂತರದ ಗಣಿಯ ದುಡ್ಡೇನು ಬಂತು ಬಳ್ಳಾರಿಯ ರಾಜಕಾರಣವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಬರೀ ರೆಡ್ಡಿಗಳಂತಲ್ಲ, ನೀವು ಲಾಡ ಸಹೋದರರು ನೋಡಿ, ಉಳಿದ ಎಲ್ಲ ಕಾಂಗ್ರೆಸ್ನ ನಾಯಕರ ನೋಡಿ, ಗಣಿ ದುಡ್ಡು ಬಳ್ಳಾರಿಯ ರಾಜಕಾರಣದ ವ್ಯಾಖ್ಯೆಯನ್ನೇ ಬದಲಾಯಿಸಿತು. 2004ರ ನಂತರ ನಿಧಾನವಾಗಿ ಅದು 2008ರಲ್ಲಿ ಯಾವಾಗ 5 ಜನ ಪಕ್ಷೇತರರನ್ನು janardhan reddy ಕರ್ಕೊಂಡು ಬಂದರು, ಒಂದು ರೀತಿ ಕಲ್ಯಾಣ ಕರ್ನಾಟಕದ ಪಾಲಿಟಿಕ್ಸ್ ಜನಾರ್ದನ್ ರೆಡ್ಡಿಗೆ ಔಟ್ಸೋರ್ಸ್ ಮಾಡುವ ರೀತಿಯಲ್ಲೂ ಕೂಡ BJP ಅವರ ಮೇಲೆ ನೆಚ್ಚಿಕೊಂತು. 2009ರಲ್ಲಿ ಜನಾರ್ದನ್ ರೆಡ್ಡಿಗೂ ಮತ್ತು ಯಡಿಯೂರಪ್ಪನವ್ರಿಗೂ ದೊಡ್ಡ ಜಗಳ ಆಯಿತು. 40 ಶಾಸಕರನ್ನು ಕರ್ಕೊಂಡು ಹೈದರಾಬಾದ್ನಲ್ಲಿಟ್ಟರು. ಅದರಲ್ಲಿ janardhan reddy, ಜಗದೀಶ್ ಶೆಟ್ಟರ್, ಅನಂತಕುಮಾರ್, ಈಶ್ವರಪ್ಪ ಇವರೆಲ್ಲರೂ ಕೂಡ ಯಡಿಯೂರಪ್ಪನವರ ವಿರೋಧವಾಗಿದ್ದರು. ಅದಾದ ಮೇಲೆ 2011 ನನಗನ್ಸುತ್ತೆ too much focus on him Janardhan Reddy ಅವರನ್ನು, ಅಂದರೆ ಒಂದು ಎಕನಾಮಿಕಲಿ ಸ್ಟ್ರಾಂಗ್ ಆಗಿದ್ದು ಮತ್ತು ಟೂ ಮಚ್ ಪೊಲಿಟಿಕಲ್ ಫೋಕಸ್ ಆಗಿದ್ದು ಜನಾರ್ದನ್ ರೆಡ್ಡಿಯವರ ರಾಜಕಾರಣವನ್ನು ಸಂಪೂರ್ಣವಾಗಿ ಹಾಳು ಮಾಡ್ತು. 2011ರಲ್ಲಿ ಅವರು ಜೈಲಿಗೆ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಯಿತು. BJP dissociate ಮಾಡ್ಕೊಳ್ತು. ನಂತರ ಜೈಲಿನಿಂದ ಹೊರಗಡೆ ಬಂದರೂ ಕೂಡ BJP ಒಳಗಡೆ ತೆಗೆದುಕೊಳ್ಳಕ್ಕೆ ತಯಾರಿರಲಿಲ್ಲ. ನಿಧಾನವಾಗಿ ಮಿತ್ರರು ದೂರ ಹೋದರು. ತಮ್ಮ ಸ್ವತಃ ಸೋಮಶೇಖರ್ ರೆಡ್ಡಿ ಮತ್ತು ಜನಾರ್ದನ್ ರೆಡ್ಡಿಗೂ ಅಷ್ಟಕ್ಕಷ್ಟೇ ಅಂದು, ಕರುಣಾಕರ್ ರೆಡ್ಡಿ janardhan reddy ಅಂತೂ ಮೊದಲಿಂದಲೂ ಆಗ್ತಾ ಇರಲಿಲ್ಲ. ಆದರೆ 2023ರ ವಿಧಾನಸಭಾ ಚುನಾವಣೆ ನೋಡಿ, ಅದಕ್ಕೆ ಹೇಳೋದು ನಾನು, ಪಾಲಿಟಿಕ್ಸ್ನಲ್ಲಿ ನೀವು ಏನು ಅನ್ನೋದನ್ನು ಮಾಡಿ ತೋರಿಸಿದರೆ ಮಾತ್ರ ಪೊಲಿಟಿಕಲ್ ಪಾರ್ಟಿಗಳು ನಿಮಗೆ ಹತ್ತಿರ ಇಟ್ಕೋಬೇಕು, ದೂರ ಇಟ್ಕೊಳ್ಬೇಕು ಅಂತ ನಿರ್ಧಾರ ಮಾಡ್ತವೆ. 23ರ ಹಿಂದಿನವರೆಗೂ ಕೂಡ janardhan reddy BJPಯನ್ನು ಸೇರಲಿಕ್ಕೆ ತುದಿಗಾಲ ಮೇಲೆ ನಿಂತಿದ್ದರು, ದಿಲ್ಲಿಗೆ ಹೋಗಿ ಬಂದರು. ಆದರೆ BJPಯ ಹೈಕಮಾಂಡ್ janardhan reddy ಅವರನ್ನು ಹತ್ತಿರಕ್ಕೂ ಸೇರಿಸ್ಕೊಳ್ಳಿಕ್ಕೆ ತಯಾರಿರಲಿಲ್ಲ. ಯಾಕಂದರೆ ಸೇರಿಸ್ಕೊಂಡ ತಕ್ಷಣ ದಿಲ್ಲಿಯಲ್ಲಿ ರಿಪಬ್ಲಿಕ್ ಆಫ್ ಬಳ್ಳಾರಿ, janardhan reddy ಎಲ್ಲ ಚರ್ಚೆಗಳು ಶುರು ಆಗ್ತವೆ ಅನ್ನುವ ಕಾರಣಕ್ಕೋಸ್ಕರ. ಯಾವಾಗ ವಿಧಾನಸಭಾ ಚುನಾವಣೆಯಲ್ಲಿ janardhan reddy ಅರುಣಾ ರೆಡ್ಡಿ ಅವ್ರನ್ನ ನಿಲ್ಲಿಸಿ ಸೋಮಶೇಖರ್ ರೆಡ್ಡಿ ಅವ್ರನ್ನ ಕೆಡವಿದರು, ಅಲ್ಲಿ ನಾರಾ ಭರತ್ ರೆಡ್ಡಿ ಗೆದ್ದರು ಬಳ್ಳಾರಿಯಲ್ಲಿ. ಯಾವಾಗ ಗಂಗಾವತಿಯಲ್ಲಿ ಪರಣ್ಣ ಮುನವಳ್ಳಿ ಸೋತು ಇಕ್ಬಾಲ್ ಅನ್ಸಾರಿಯನ್ನು ಸೋಲಿಸಿ janardhan reddy ಚುನಾವಣೆ ಗೆದ್ದರು, ಒಂದು ಕಡೆ ಕೆಡವಿದ್ರು, ಒಂದು ಕಡೆ ಸ್ವತಃ ಗೆದ್ದರು. ಆವಾಗ janardhan reddy ಅವ್ರನ್ನ ಕಾಂಗ್ರೆಸ್ ಪಕ್ಷ ಕೂಡ ಸೀರಿಯಸ್ ತೆಗೆದುಕೊಳ್ಳಿಕ್ಕೆ ಶುರು ಮಾಡ್ತು. ಸಿದ್ದರಾಮಯ್ಯನವರು, DK Shivakumar ಕೂಡ janardhan reddy ಅವರ ಬೆಂಬಲವನ್ನು ಯಾಚಿಸಿದರು. ಯಾವ janardhan reddy ವಿರುದ್ಧ ಸಿದ್ದರಾಮಯ್ಯನವರು ತೊಡೆತಟ್ಟಿ ಪಾದಯಾತ್ರೆ ಮಾಡಿದ್ರು, ಅದೇ janardhan reddy ಅವರ ರಾಜ್ಯಸಭೆಯಲ್ಲಿ DK Shivakumar ಹೋಗಿ ಅವರ ಮತವನ್ನು ಕೇಳುವ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತು BJPಗೂ ಅದು ಅರ್ಥ ಆಗಿದೆ. ಅನ್ನೆಸೆಸರಿಲಿ ಜನಾರ್ದನ್ ರೆಡ್ಡಿಯನ್ನು ಹೊರಗಿಟ್ಟರೆ ಕಾಂಗ್ರೆಸ್ ಬಳಸ್ಕೊಳ್ಳುತ್ತೆ, ಹೀಗಾಗಿ ಒಳಗೆ ತೆಗೆದುಕೊಳ್ಳೋದು ಸೂಕ್ತ ಅನ್ನುವ ತೀರ್ಮಾನಕ್ಕೆ BJP ಬಂದಿದೆ. ಯಾಕಂದರೆ ರಾಯಚೂರು, ಬಳ್ಳಾರಿ ಮತ್ತು ಕೊಪ್ಪಳ ಈ ಭಾಗದಲ್ಲಿ ಜನಾರ್ದನ್ ರೆಡ್ಡಿಯವರ ಒಂದು ಪ್ರಾಬಲ್ಯ ಇದೆ. ಅವರು ಗೆಲ್ಲಿಸ್ಲಿಕ್ಕೆ ಸಾಧ್ಯ ಆಗುತ್ತೋ ಬಿಡುತ್ತೋ, ಸೋಲಿಸ್ಲಿಕ್ಕಂತೂ ಅವ್ರಿಗೆ ಶಕ್ತಿ ಇದೆ.
ಹ್ಮ್ ಹ್ಮ್
ಆ ಕಾರಣದಿಂದ BJP Janardhan Reddy ಅವ್ರನ್ನ ಒಳಗಡೆ ಕರ್ಕೊಳ್ತಾ ಇದೆ. ಕೆಲವರು ಹೇಳ್ತಾ ಇದ್ದಾರೆ ಅವರು ಷರತ್ತುಗಳನ್ನು ಹಾಕಿದ್ದಾರೆ ಅಂತ. ಕೊಪ್ಪಳಕ್ಕಾದರೆ ಕ್ಯಾಂಡಿಡೇಟ್ BJP announce ಮಾಡಿದೆ, ಇಲ್ಲ ಕೊಪ್ಪಳ ಕರುಣಾರೆಡ್ಡಿ ಅವ್ರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಷರತ್ತು ಹಾಕಿದ್ರು ಅಂತಕ್ಕಂಥದ್ದು. ಅಂಥದ್ದೇನೂ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ.
ಓಕೆ.
ಆದರೆ janardhan reddy ಪುನರಪಿ BJPಗೆ ಬರ್ತಾ ಇರ್ತಕ್ಕಂಥದ್ದು ಬಳ್ಳಾರಿ, ರಾಯಚೂರು, ಕೊಪ್ಪಳದ ರಾಜಕಾರಣದಲ್ಲಿ ಒಂದು ಹೀಟಪ್ ಆಗತ್ತೆ ಅಂತಕ್ಕಂಥದ್ದು ಸ್ಪಷ್ಟ.
ಹ್ಮ್
ನೀವು ನಾರಾ ಭರತ್ ರೆಡ್ಡಿ ಮತ್ತು ಜನಾರ್ದನ್ ರೆಡ್ಡಿ ಅವರ ವಿಧಾನಸಭೆಯಲ್ಲಿನ ಜಗಳ ನೋಡಿದರೆ ನಿಶ್ಚಿತವಾಗಿ ಅರಿವಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು Janardhan Reddy is a good strategist, no doubt.
hmm hmm
ಆದರೆ ಅವರ ಮೊದಲ ಇನ್ನಿಂಗ್ಸ್ನಲ್ಲಿ 1.0ದಲ್ಲಿ ಅವರು ಜಾಸ್ತಿ ಫೋಕಸ್ ಮೈ ಮೇಲೆ ಎಳ್ಕೊಳ್ತಾ ಇದ್ರು.
ಹಾಂ
ನನಗೆ ಸೋಮಶೇಖರ್ ರೆಡ್ಡಿ ಹೇಳಿದ ಮಾತು ಇನ್ನೂ ನೆನಪಿದೆ.
ಹ್ಮ್
ಸುಪ್ರೀಂ ಕೋರ್ಟ್ನಲ್ಲಿ ಇವ್ರ ಬೇಲ್ ಅಪ್ಲಿಕೇಶನ್ ಇತ್ತು. ನನ್ನ ಪಕ್ಕದಲ್ಲಿ ಸೋಮಶೇಖರ್ ರೆಡ್ಡಿ ಕೂತಿದ್ರು. ಹನುಮಾನ್ ಚಾಲೀಸ ಓದ್ತಾ ಇದ್ರು ಅವರು.
ಹ್ಮ್
ಓದ್ತಾ ಇದ್ರು ಅಂದರೆ ಹೇಳ್ತಾ ಇದ್ರು. ಒಂದು ಹನುಮಂತನ ಇಲ್ಲಿ ಇದಿಟ್ಕೊಂಡಿದ್ರು ಜೇಬ್ನಲ್ಲಿ.
ಹ್ಮ್ ಹ್ಮ್
ನಾನು ಸೋಮಶೇಖರ್ ರೆಡ್ಡಿ ಅವ್ರು ಕೇಳಿದೆ, ಇದೆಲ್ಲ ಯಾಕಾಯಿತು ಅಂತಕ್ಕಂಥದ್ದು. ಆಗ ಸೋಮಶೇಖರ್ ರೆಡ್ಡಿ ಅವ್ರು ಮಾತಾಡಿದರು, ಸ್ವಲ್ಪ ನಾವು ರಾಜಕಾರಣದಿಂದ ದೂರ ಇರಬೇಕಿತ್ತು, ರಾಮುಲನ್ನ ರಾಜಕಾರಣದಲ್ಲಿ ಪ್ರೊಜೆಕ್ಟ್ ಮಾಡಬೇಕಿತ್ತು, ರೆಡ್ಡಿ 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 ಅನ್ನೋದನ್ನು ಜಾಸ್ತಿ ಆಗಿದ್ದರಿಂದ ಫೋಕಸ್ ಅಲ್ಲಿ ಆಯಿತು, ಅದಾಗಬಾರ್ದಿತ್ತು ಅಂತಕ್ಕಂಥದ್ದನ್ನು ಹೇಳಿದರು.
ಹ್ಮ್ ಎಲ್ಲ ಫೋಕಸ್ಸು ಅಲ್ಲಿ
ಪ್ರಾಯಶಃ ಈಗ ಮತ್ತೆ janardhan reddy BJPಗೆ ಮರಳ್ತಾ ಇದ್ದಾರೆ. ಏನಾಗತ್ತೆ? ರಾಮುಲು ಅವ್ರನ್ನ ಗೆಲ್ಲಿಸ್ಕೊಳ್ತಾರ? ರಾಮುಲು ಮತ್ತು ಅವರ ಮನಸ್ತಾಪಗಳು ಮುಗಿತವ?
ಕಡಿಮೆ ಆಗತ್ತಾ?
ಇವೆಲ್ಲ ಮತ್ತು ಕೊಪ್ಪಳದಲ್ಲಿ ಏನಾಗತ್ತೆ, ಇದು ಕೂಡ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಷಯ ಅಂತ ನನಗನ್ಸುತ್ತೆ.
ಎಸ್ ಎಸ್ ಬಳ್ಳಾರಿ ಕೊಪ್ಪಳದ ಕಡೆ ಹೋಗಿದ್ವಿ, ಈಗ ನೆಕ್ಸ್ಟ್
ಅವರ ಮಾತು ಸದಾ ಸುದ್ದಿಯಲ್ಲಂತೂ ಇರುತ್ತೆ.
ಇರತ್ತೆ. ಈಗ ಮಂಡ್ಯ ಕಡೆ ಹೋಗೋಣ ಪ್ರಶಾಂತ್. ಮಂಡ್ಯದಲ್ಲಿ ಏನಾಗ್ತಾ ಇದೆ ನಾನು ತಿಳ್ಕೊಳ್ಳೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.